ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ SSLC ಪರೀಕ್ಷೆಯ ಆನ್ಲೈನ್ ನೋಂದಣಿ ಪ್ರಕ್ರಿಯೆಗೆ ಸ್ವಾಗತ. ಇದು ತುಂಬಾ ಪ್ರಮುಖವಾದ ಕೆಲಸ. ಹಾಗಾಗಿ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಸಿಬ್ಬಂದಿಗೆ ಈ ಪ್ರಕ್ರಿಯೆಯನ್ನ ಹೇಗೆ ಸುಲಭವಾಗಿ, ಯಾವುದೇ ಗೊಂದಲವಿಲ್ಲದೆ ಪೂರ್ಣಗೊಳಿಸಬಹುದು ಅಂತ ತೋರಿಸಲು ನಾವು ಈ ಹಂತ ಹಂತದ ಮಾರ್ಗದರ್ಶಿಯನ್ನ ಸಿದ್ಧಪಡಿಸಿದ್ದೇವೆ. ಬನ್ನಿ, ಶುರು ಮಾಡೋಣ. ಸರಿ, ಈ ಇಡೀ ಪ್ರಕ್ರಿಯೆಯನ್ನ ನಾವು ಐದು ಸರಳ ಭಾಗಗಳಾಗಿ ನೋಡೋಣ. ಮೊದಲು ಪೋರ್ಟಲ್ಗೆ ಲಾಗಿನ್ ಆಗೋದು ಹೇಗೆ, ಆಮೇಲೆ ಶಾಲೆಯ ಮಾಹಿತಿಯನ್ನ ಅಪ್ಡೇಟ್ ಮಾಡೋದು, ನಂತರ ವಿದ್ಯಾರ್ಥಿಗಳನ್ನ ನೋಂದಣಿ ಮಾಡೋದು, ಮುಂದೆ ವರದಿಗಳನ್ನ ತೆಗೆಯೋದು, ಏನಾರೋ ತಪ್ಪಿದ್ರೆ ಎಡಿಟ್ ಮಾಡೋದು ಮತ್ತು ಕೊನೆಗೆ ಎಲ್ಲವೂ ಸರಿ ಇದೆಯಾ ಅಂತ ಖಚಿತಪಡಿಸಿಕೊಳ್ಳಲು ಒಂದು ಫೈನಲ್ ಚೆಕ್ಲಿಸ್ಟ್. ಬನ್ನಿ, ಮೊದಲ ವಿಭಾಗದಿಂದ ಶುರು ಮಾಡೋಣ. ಸರಿ, ಮೊದಲನೇ ವಿಭಾಗ ಪೋರ್ಟಲ್ ಪ್ರವೇಶ. ನೋಡಿ, ಯಾವುದೇ ಕೆಲಸ ಶುರು ಮಾಡೋ ಮೊದಲು ನಾವು ಸಿಸ್ಟಮ್ ಒಳಗೆ ಹೋಗ್ಬೇಕಲ್ಲ, ಇದು ಅಷ್ಟೇ ತುಂಬಾನೇ ಮುಖ್ಯವಾದ ಮೊದಲ ಹೆಜ್ಜೆ. ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಮುಂದಿಂದೆಲ್ಲ ಸುಲಭವಾಗುತ್ತೆ. ಪೋರ್ಟಲ್ಗೆ ಹೋಗೋದು ತುಂಬಾ ಸುಲಭ. ಮೊದಲು KSEABಯ ಅಧಿಕೃತ ವೆಬ್ಸೈಟ್ಗೆ ಹೋಗಿ. ಅಲ್ಲಿ ನಿಮಗೆ ಲಾಗಿನ್ ಅಂತ ಒಂದು ಮೆನು ಕಾಣಿಸುತ್ತೆ ಅಲ್ವಾ? ಅದನ್ನ ಕ್ಲಿಕ್ ಮಾಡಿ ಸ್ಕೂಲ್ ಲಾಗಿನ್ ಅಂತ ಸೆಲೆಕ್ಟ್ ಮಾಡಿ. ನಿಮ್ಮ ಯೂಸರ್ ನೇಮ್ ಬೇರೇನೂ ಅಲ್ಲ, ನಿಮ್ಮ K S E A B school code. ಅದನ್ನೇ ಹಾಕಿ ಲಾಗಿನ್ ಆಗಬೇಕು. ಸರಿ, ಲಾಗಿನ್ ಆಗುವಾಗ ಸಾಮಾನ್ಯವಾಗಿ ಎರಡು ಸನ್ನಿವೇಶಗಳು ಎದುರಾಗ್ಬೋದು. ಒಂದು, ನಿಮಗೆ ಪಾಸ್ವರ್ಡ್ ಮರ್ತಿದ್ರೆ ಏನ್ ಮಾಡೋದು? ಸಿಂಪಲ್, ಅಲ್ಲಿ ಫರ್ಗಾಟ್ ಪಾಸ್ವರ್ಡ್ ಅಂತ ಒಂದು ಲಿಂಕ್ ಇರುತ್ತೆ, ಅದನ್ನ ಬಳಸಿ. ಇನ್ನೊಂದು, ನಿಮ್ದು ಹೊಸ ಶಾಲೆ ಆಗಿದ್ರೆ ನಿಮ್ಗೊಂದು ಡಿಫಾಲ್ಟ್ ಪಾಸ್ವರ್ಡ್ ಕೊಟ್ಟಿರ್ತಾರೆ, ಅದನ್ನ ಬಳಸಿ. ಲಾಗಿನ್ ಆದ ತಕ್ಷಣ ನಿಮ್ಮ ಮುಖ್ಯೋಪಾಧ್ಯಾಯರ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ, ಅದನ್ನ ಬಳಸಿ ನೀವು ಹೊಸ ಪಾಸ್ವರ್ಡ್ ಸೆಟ್ ಮಾಡಲೇಬೇಕು. ಓಕೆ, ಈಗ ನಾವು ಎರಡನೇ ವಿಭಾಗಕ್ಕೆ ಬಂದಿದ್ದೇವೆ. ನೆನಪಿಡಿ, ನೀವು ಮಕ್ಕಳ ರಿಜಿಸ್ಟ್ರೇಷನ್ ಶುರು ಮಾಡೋಕ್ಕೂ ಮುಂಚೆ ಒಂದು ಸಣ್ಣ ಆದರೆ ಕಡ್ಡಾಯವಾದ ಕೆಲಸ ಮಾಡಬೇಕು. ಅದೇ ನಿಮ್ಮ ಶಾಲೆಯ ಮಾಹಿತಿಯನ್ನ ಒಮ್ಮೆ ಅಪ್ಡೇಟ್ ಮಾಡೋದು. ಇದನ್ನ ಮಾಡೋದು ಹೇಗೆ ಅಂದ್ರೆ, ಮುಖ್ಯ ಮೆನುನಲ್ಲಿ S L C two thousand twenty six exam one registration ಮೇಲೆ ಕ್ಲಿಕ್ ಮಾಡಿದಾಗ Recognition and renewal copy updation ಅನ್ನೋ ಆಯ್ಕೆ ಇರುತ್ತೆ, ಅದನ್ನ ಸೆಲೆಕ್ಟ್ ಮಾಡಿ. ನಿಮ್ದು ಸರ್ಕಾರಿ ಶಾಲೆ ಆಗಿದ್ರೆ ಜಿಲ್ಲಾ ಕೇಂದ್ರದಿಂದ ಎಷ್ಟು ದೂರ ಅಂತ ಕಿಲೋಮೀಟರ್ನಲ್ಲಿ ಹಾಕಬೇಕು. ಅದೇ ಅನುದಾನಿತ ಅಥವಾ ಅನುದಾನ ರಹಿತ ಶಾಲೆಗಳಾದ್ರೆ ದೂರದ ಜೊತೆಗೆ ನಿಮ್ಮ ಶಾಲೆಯ ಮಾನ್ಯತೆ ಯಾವಾಗ ಶುರುವಾಯಿತು, ಯಾವಾಗ ಮುಗಿಯುತ್ತೆ ಅನ್ನೋ ದಿನಾಂಕಗಳನ್ನು ಹಾಕಿ ನಿಮ್ಮ ಆರ್ ಆರ್ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡಬೇಕು. ಇದಿಷ್ಟನ್ನು ಸೇವ್ ಮಾಡಿದ ಮೇಲೇನೆ ನಿಮಗೆ ಸ್ಟೂಡೆಂಟ್ ರಿಜಿಸ್ಟ್ರೇಷನ್ ಆಪ್ಷನ್ ಓಪನ್ ಆಗೋದು. ಇಲ್ಲಿ ಒಂದು ಪ್ರಮುಖ ವಿಷಯವನ್ನ ಗಮನದಲ್ಲಿಟ್ಕೊಳ್ಳಿ. ನೀವು ಅಪ್ಲೋಡ್ ಮಾಡೋ ಆರ್ ಆರ್ ಸರ್ಟಿಫಿಕೇಟ್ ಇದೆಯಲ್ಲ, ಅದು ಪಿ ಡಿ ಎಫ್ ಫಾರ್ಮ್ಯಾಟ್ನಲ್ಲೇ ಇರಬೇಕು. ಮತ್ತೆ ಅದರ ಸೈಜು ಒಂದು ಕೆ ಬಿಗಿಂತ ಕಡಿಮೆನೂ ಇರಬಾರ್ದು, ಒಂದು ಎಂ ಬಿಗಿಂತ ಜಾಸ್ತಿನೂ ಇರಬಾರ್ದು. ಇದು ಸರಿ ಇಲ್ಲ ಅಂದ್ರೆ ಫೈಲ್ ಅಪ್ಲೋಡ್ ಆಗೋದಿಲ್ಲ, ಸುಮ್ಮನೆ ತೊಂದರೆ ಆಗುತ್ತೆ.
ಸರಿ, ಶಾಲೆಯ ಮಾಹಿತಿಯೆಲ್ಲ ಅಪ್ಡೇಟ್ ಆಯಿತು. ಈಗ ನಾವು ಅತಿ ಮುಖ್ಯವಾದ ಕೆಲಸಕ್ಕೆ ಬರೋಣ, ಅದೇ ವಿದ್ಯಾರ್ಥಿಗಳ ನೋಂದಣಿ. ಇಲ್ಲಿ ಪ್ರತಿಯೊಂದು ವಿವರವನ್ನು ತುಂಬಾನೇ ನಿಖರವಾಗಿ ಹಾಕೋದು ಮುಖ್ಯ. ಮೊದಲು ನಿಮ್ಮ ಶಾಲೆಗೆ ಅನ್ವಯವಾಗೋ ಭಾಷಾ ಸಂಯೋಜನೆಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ವಿದ್ಯಾರ್ಥಿಯ ಸ್ಯಾಟ್ಸ್ ನಂಬರ್ ಹಾಕಿ ವ್ಯೂ ಅಂತ ಕ್ಲಿಕ್ ಮಾಡಿ. ಆಗ ನೋಡಿ, ಮ್ಯಾಜಿಕ್! ಅವರ ಎಲ್ಲಾ ಪರ್ಸನಲ್ ಡೀಟೇಲ್ಸ್, ಅವರ ಹೆಸರು, ಹುಟ್ಟಿದ ದಿನಾಂಕ ಎಲ್ಲವೂ ನೇರವಾಗಿ ಸ್ಯಾಟ್ಸ್ ಡೇಟಾಬೇಸಿಂದಾಟೆ ಇಲ್ಲಿಗೆ ಲೋಡ್ ಆಗುತ್ತೆ. ಇಲ್ಲಿ ದಯವಿಟ್ಟು ಎಲ್ಲರೂ ಗಮನ ಕೊಡಿ, ಇದು ಇಡೀ ಪ್ರಕ್ರಿಯೆಯಲ್ಲಿ ಅತ್ಯಂತ ಅತ್ಯಂತ ಪ್ರಮುಖವಾದ ನಿಯಮ. ಒಂದು ವೇಳೆ ಸ್ಯಾಟ್ಸ್ನಿಂದ ಬಂದಿರೋ ವಿದ್ಯಾರ್ಥಿಯ ವಿವರದಲ್ಲಿ ಏನಾದ್ರೂ ತಪ್ಪಿದ್ರೆ, ಉದಾಹರಣೆಗೆ ಹೆಸರಿನ ಸ್ಪೆಲ್ಲಿಂಗ್ ಅಥವಾ ಹುಟ್ಟಿದ ದಿನಾಂಕ, ಅದನ್ನ ನೀವು ಈ K S E A B ಪೋರ್ಟಲ್ನಲ್ಲಿ ಸರಿ ಮಾಡೋಕೆ ಆಗೋಲ್ಲ. ಆಗೋಲ್ಲ ಅಂದ್ರೆ ಆಗೋಲ್ಲ. ನೀವು ಮೊದಲು ಸ್ಯಾಟ್ಸ್ ವೆಬ್ಸೈಟಿಗೆ ಹೋಗಿ ಅಲ್ಲೇ ಅದನ್ನ ಸರಿಪಡಿಸ್ಬೇಕು. ಅಲ್ಲಿ ಸರಿ ಮಾಡಿದ್ಮೇಲೆ ಇಲ್ಲಿಗೆ ಬಂದು ಅಪ್ಡೇಟ್ ಮಾಡ್ಕೋಬೇಕು. ನೆನ್ಪಿಡಿ, ಸ್ಯಾಟ್ಸ್ನಲ್ಲಿರೋದೇ ಫೈನಲ್. ಸ್ಯಾಟ್ಸಿಂದ ಮುಖ್ಯ ಮಾಹಿತಿ ಬಂದ ಮೇಲೆ ನಾವು ಇನ್ನೂ ಕೆಲವು ವಿವರಗಳನ್ನ ತುಂಬಬೇಕು. ವಾರ್ಷಿಕ ಆದಾಯ ಎಷ್ಟು, ಜಾತಿ ಮತ್ತು ಆದಾಯ ಪ್ರಮಾಣಪತ್ರದ ಆರ್ ಡಿ ನಂಬರ್ಗಳು, ಹೀಗೆ. ಅದರಲ್ಲೂ ವಿಶೇಷವಾಗಿ ವಿಶೇಷ ಅಗತ್ಯವುಳ್ಳ ಮಕ್ಕಳು ಅಂದ್ರೆ ಸಿ ಡಬ್ಲ್ಯೂ ಎಸ್ ಎನ್ ವಿದ್ಯಾರ್ಥಿಗಳಿದ್ರೆ ಅವರಿಗೆ ಭಾಷಾ ವಿನಾಯಿತಿ ಇದೆಯಾ? ಹಾಗಿದ್ರೆ ಅದಕ್ಕೆ ಸಂಬಂಧಪಟ್ಟ ಡಿಡಿಪಿಐ ಅನುಮೋದನೆ ಪತ್ರದ ನಂಬರೇನು, ಅವರ ಯು ಡಿ ಡಿ ನಂಬರೇನು, ಈ ಎಲ್ಲವನ್ನೂ ಇಲ್ಲಿ ಎಂಟರ್ ಮಾಡಬೇಕು. ಮುಂದಿನ ಹಂತ ಫೋಟೋ ಮತ್ತು ಸಹಿ ಅಪ್ಲೋಡ್ ಮಾಡೋದು. ಇದು ಕೂಡ ಅಷ್ಟೇ ತುಂಬಾ ನಿಖರವಾಗಿರಬೇಕು. ಫೋಟೋಗೆ ಚೂಸ್ ಫೈಲ್ ಕ್ಲಿಕ್ ಮಾಡಿ, ಆಮೇಲೆ ಸಹಿಗೆ ಚೂಸ್ ಫೈಲ್ ಕ್ಲಿಕ್ ಮಾಡಿ. ಎರಡನ್ನೂ ಅಪ್ಲೋಡ್ ಮಾಡಿದ ಮೇಲೆ ಒಂದ್ಸರಿ ಪ್ರಿವ್ಯೂ ನೋಡಿ. ಅಂದ್ರೆ ಫೋಟೋ ಮತ್ತು ಸಹಿ ಸರಿಯಾಗಿ ಕಾಣಿಸ್ತಾ ಇದೆಯಾ, ಸ್ಪಷ್ಟವಾಗಿದೆಯಾ ಅಂತ ಖಚಿತಪಡಿಸ್ಕೊಳ್ಳಿ. ಈ ಅಪ್ಲೋಡ್ ಮಾಡುವಾಗ ತೊಂದರೆ ಆಗ್ಬಾರ್ದು ಅಂದ್ರೆ ಈ ಸೈಜ್ ಮತ್ತು ಫಾರ್ಮ್ಯಾಟ್ ಮೇಲೆ ಒಂದು ಕಣ್ಣಿಡಿ. ಫೋಟೋ ಮತ್ತು ಸಹಿ ಎರಡೂ ಜೆಪಿಜಿ ಫಾರ್ಮ್ಯಾಟ್ನಲ್ಲೇ ಇರಬೇಕು. ಫೋಟೋ ಸೈಜ್ ಅರವತ್ತು ಕೆಬಿಯಿಂದ ಎಂಬತ್ತು ಕೆಬಿ ಒಳಗಿರಬೇಕು. ಸಹಿಯ ಸೈಜ್ ಇಪ್ಪತ್ತು ಕೆಬಿಯಿಂದ ಐವತ್ತು ಕೆಬಿ ಒಳಗಿರಬೇಕು. ಇನ್ನೊಂದು ಒಳ್ಳೆ ಪ್ರಾಕ್ಟೀಸ್ ಅಂದ್ರೆ ಫೈಲ್ ನೇಮನ್ನ ಪಿ ಸ್ಯಾಟ್ಸ್ ನಂಬರ್ ಅಂತ ಫೋಟೋಗೆ, ಎಸ್ ಸ್ಯಾಟ್ಸ್ ನಂಬರ್ ಅಂತ ಸಹಿಗೆ ಸೇವ್ ಮಾಡ್ಕೊಂಡ್ರೆ ನಿಮ್ಗೆ ಹುಡ್ಕೋಕೆ ಸುಲಭವಾಗುತ್ತೆ. ಸರಿ, ಎಲ್ಲ ಮಾಹಿತಿ, ಫೋಟೋ, ಸಹಿ ಎಲ್ಲ ಅಪ್ಲೋಡ್ ಮಾಡಿದ್ಮೇಲೆ ಸೇವ್ ಬಟನ್ ಕ್ಲಿಕ್ ಮಾಡಿ. ಆದರೆ ಅಲ್ಲಿಗೆ ಕೆಲಸ ಮುಗೀತು ಅನ್ಕೋಬೇಡಿ. ಈಗ ಪ್ರಿವ್ಯೂ ಬಟನ್ ಕ್ಲಿಕ್ ಮಾಡಿ. ಆ ವಿದ್ಯಾರ್ಥಿಯ ವೈಯಕ್ತಿಕ ವರದಿಯ ಪಿ ಡಿ ಎಫ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಅದನ್ನ ಪ್ರಿಂಟ್ ತೆಗೆದು ವಿದ್ಯಾರ್ಥಿಗೆ ಕೊಟ್ಟು ಎಲ್ಲ ಸರಿ ಇದೆಯಾ ಅಂತ ಓದಿ ಖಚಿತಪಡಿಸ್ಕೊಂಡು ಅವರ ಕೈಯಿಂದ ಒಂದು ಸಹಿ ತಗೋಬೇಕು. ನೆನ್ಪಿಡಿ, ಈ ಸಹಿ ಅನ್ನೋದು ಹೌದು, ನನ್ನ ಎಲ್ಲಾ ವಿವರಗಳು ಸರಿ ಇವೆ ಅಂತ ವಿದ್ಯಾರ್ಥಿಯೇ ಕೊಟ್ಟ ಅಂತಿಮ ಒಪ್ಪಿಗೆ. ಹೀಗೆ ಒಬ್ಬೊಬ್ಬ ವಿದ್ಯಾರ್ಥಿಯದ್ದು ನೋಂದಣಿ ಮುಗಿದ ಮೇಲೆ ನಮ್ಮ ಮುಂದಿನ ಕೆಲಸ ವರದಿಗಳನ್ನ ನೋಡೋದು ಮತ್ತು ಏನಾದರೂ ತಪ್ಪುಗಳಿದ್ರೆ ಅದನ್ನ ಸರಿಪಡಿಸೋದು. ಬನ್ನಿ, ಅದನ್ನ ಹೇಗೆ ಮಾಡೋದು ಅಂತ ನೋಡೋಣ.
ಅಯ್ಯೋ, ಎಲ್ಲ ಸೇವ್ ಮಾಡಿ ಪ್ರಿಂಟ್ ತೆಗೆದ ಮೇಲೆ ಒಂದು ತಪ್ಪು ಕಾಣಿಸ್ತು. ಈಗೇನ್ ಮಾಡೋದು? ಇದು ತುಂಬಾ ಜನರಿಗೆ ಬರುವ ಪ್ರಶ್ನೆ. ನಾನು ಇದನ್ನ ಮೊದಲೇ ಹೇಳಿದ್ದೆ, ಮತ್ತೊಮ್ಮೆ ಹೇಳ್ತಿದ್ದೀನಿ, ದಯವಿಟ್ಟು ಗಮನ ಇಟ್ಟು ಕೇಳಿ. ಸ್ಯಾಟ್ಸಿಂದ ಬಂದಿರೋ ಮುಖ್ಯ ಮಾಹಿತಿಯನ್ನ, ಅಂದ್ರೆ ಹೆಸರು, ತಂದೆ ತಾಯಿ ಹೆಸರು, ಹುಟ್ಟಿದ ದಿನಾಂಕ, ಇದನ್ನ K S E B ಪೋರ್ಟಲ್ನಲ್ಲಿ ನೇರವಾಗಿ ಎಡಿಟ್ ಮಾಡಕ್ಕೆ ಬರೋಲ್ಲ. ಅದನ್ನ ಲಾಕ್ ಮಾಡಿರ್ತಾರೆ, ಯಾಕಂದ್ರೆ ಎಲ್ಲ ಕಡೆ ಒಂದೇ ಮಾಹಿತಿ ಇರಬೇಕು ಅನ್ನೋದು ನಿಯಮ. ಹಾಗಾದ್ರೆ ಸರಿ ಮಾಡೋದು ಹೇಗೆ? ವಿಧಾನ ತುಂಬಾ ಸರಳ. ಮೊದಲು ಸ್ಯಾಟ್ಸ್ ವೆಬ್ಸೈಟ್ಗೆ ಹೋಗಿ ಅಲ್ಲಿ ತಪ್ಪನ್ನ ಸರಿಪಡಿಸಿ. ಆಮೇಲೆ ನಮ್ಮ S S L C ಲಾಗಿನ್ಗೆ ವಾಪಸ್ ಬಂದು ಆ ವಿದ್ಯಾರ್ಥಿಯ ವಿವರಗಳನ್ನ ಓಪನ್ ಮಾಡಿ. ಅಲ್ಲಿ ಅಪ್ಡೇಟ್ ಲೇಟೆಸ್ಟ್ ಸ್ಯಾಟ್ಸ್ ಡೇಟಾ ಅಂತ ಒಂದು ಬಟನ್ ಇರುತ್ತೆ. ಅದನ್ನ ಕ್ಲಿಕ್ ಮಾಡಿದ್ರೆ ಸಾಕು, ಸ್ಯಾಟ್ಸ್ನಲ್ಲಿ ನೀವು ಸರಿಪಡಿಸಿದ ಹೊಸ ಮಾಹಿತಿ ಇಲ್ಲಿಗೆ ಅಪ್ಡೇಟ್ ಆಗುತ್ತೆ. ಆದ್ರೆ ಎಲ್ಲಾ ವಿವರಗಳು ಲಾಕ್ ಆಗಿರಲ್ಲ. ಕೆಲವು ಮಾಹಿತಿಗಳನ್ನ ನೀವು ನೇರವಾಗಿ ಇಲ್ಲೇ ಬದಲಾಯಿಸಬಹುದು. ಉದಾಹರಣೆಗೆ ಆದಾಯದ ಶ್ರೇಣಿ, ಜಾತಿ ಆದಾಯ ಪ್ರಮಾಣಪತ್ರದ ಆರ್ ಡಿ ನಂಬರ್ಗಳು, ಮೊಬೈಲ್ ನಂಬರ್ ಅಥವಾ ಮಗು ಆಯ್ಕೆ ಮಾಡ್ಕೊಂಡಿರೋ ಭಾಷೆಗಳು, ಇಂಥವನ್ನ ನೀವು ಇಲ್ಲೇ ಎಡಿಟ್ ಮಾಡ್ಬೋದು. ಸರಿ, ಈಗ ನಾವು ಕೊನೆಯ ಹಂತಕ್ಕೆ ಬಂದಿದ್ದೀವಿ. ಎಲ್ಲವೂ ಸರಿಯಾಗಿ ಯಾವುದೇ ತೊಂದರೆ ಇಲ್ಲದೆ ಮುಗಿಬೇಕು ಅಂದ್ರೆ ಬನ್ನಿ ಒಂದು ಫೈನಲ್ ಚೆಕ್ ಲಿಸ್ಟ್ ನೋಡೋಣ. ಇದನ್ನ ನೋಡ್ಕೊಂಡ್ರೆ ಸಾಮಾನ್ಯವಾಗಿ ಆಗೋ ತಪ್ಪುಗಳನ್ನ ನಾವು ತಪ್ಪಿಸ್ಬೋದು. ಒಂದೊಂದಾಗಿ ನೋಡೋಣ. ಮೊದಲನೇದು, ಪರ್ಸನಲ್ ಡೀಟೇಲ್ಸ್ ತಿದ್ದುಪಡಿ ಸ್ಯಾಟ್ಸ್ ಪೋರ್ಟಲ್ನಲ್ಲೇ ಮಾಡಿದೀರಾ? ಎರಡನೇದು, R R certificate P D F ಆಗಿದ್ದು ಒಂದು ಎಂ ಬಿ ಒಳಗಿದೆಯಾ? ಮೂರನೇದು, ಫೋಟೋ ಏಯ್ಟಿ ಕೆ ಬಿ ಒಳಗೆ, ಸಹಿ ಪನ್ನಾಸ್ ಕೆ ಬಿ ಒಳಗೆ, ಎರಡು ಜೆ ಪಿ ಇ ಜಿ ಫಾರ್ಮೆಟ್ನಲ್ಲಿದೆಯಾ? ಭಾಷಾ ವಿನಾಯಿತಿ ಇದ್ರೆ D D P I number ಮತ್ತು ಯು ಡಿ I D ಎರಡನ್ನೂ ಹಾಕಿದೀರಾ? ಕೊನೆಯದಾಗಿ, ಎಲ್ಲ ಮಕ್ಕಳ ಮಾಹಿತಿ ಸೇರಿಸಿದ ಮೇಲೆ ಎಕ್ಸ್ಪೋರ್ಟ್ ಟು ಪಿಡಿಎಫ್ ಬಳಸಿ ನಾಮಿನಲ್ ರೋಲ್ ಡೌನ್ಲೋಡ್ ಮಾಡ್ಕೊಂಡಿದ್ದೀರಾ? ಇವಿಷ್ಟನ್ನು ಮತ್ತೊಮ್ಮೆ ಚೆಕ್ ಮಾಡ್ಕೊಳ್ಳಿ. ಕೊನೆಯದಾಗಿ, ಆದರೆ ಎಲ್ಲಕ್ಕಿಂತ ಮುಖ್ಯವಾಗಿ, ಈ ಒಂದು ವಿಷಯವನ್ನ ಮರೆಯಲೇಬೇಡಿ. ಪ್ರತಿಯೊಬ್ಬ ವಿದ್ಯಾರ್ಥಿಯ ಅಪ್ಲಿಕೇಶನ್ ಫಾರ್ಮ್ ಅನ್ನ, ಅದು ಮೊದಲನೆಯದಾಗಿರ್ಲಿ ಅಥವಾ ತಿದ್ದುಪಡಿ ಮಾಡಿದ್ದಾಗಿರ್ಲಿ, ಅದನ್ನ ಡೌನ್ಲೋಡ್ ಮಾಡಿ ಪ್ರಿಂಟ್ ತೆಗೆದು ವಿದ್ಯಾರ್ಥಿಯ ಸಹಿಯನ್ನ ಪಡೆಯಲೇಬೇಕು. ಇದು ಕಡ್ಡಾಯ. ಈ ಒಂದು ಸಹಿ ಇಡೀ ಆನ್ಲೈನ್ ಪ್ರಕ್ರಿಯೆಗೆ ಸಿಗುವ ಭೌತಿಕ ದೃಢೀಕರಣ. ಇದರಲ್ಲಿ ಯಾವುದೇ ರಾಜಿ ಇಲ್ಲ.